ಆತ್ಮೀಯ ವಿದ್ಯಾರ್ಥಿಗಳೇ, ಮತ್ತೊಮ್ಮೆ ತಮಗೆ ಸ್ವಾಗತವನ್ನು ಮಾಡ್ತಾ ಹತ್ತನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ಸಮಾಜಶಾಸ್ತ್ರದ ನಾಲ್ಕು ಅಧ್ಯಾಯಗಳನ್ನು ನೀವು ಚೆನ್ನಾಗಿ ಅಭ್ಯಾಸ ಮಾಡಿದ್ರೆ ಹತ್ತು ಅಂಕಗಳನ್ನು ಇಲ್ಲಿ ಪಡೆದುಕೊಳ್ಳುವಂಥ ಸಾಧ್ಯತೆಗಳಿದ್ದಾವೆ. ಈ ನಾಲ್ಕು ಅಧ್ಯಾಯಗಳಲ್ಲಿ ಒಂದು ಅಂಕದ ಪ್ರಶ್ನೆ ಕೇಳ್ಬೋದು, ಎರಡು ಅಂಕದ ಪ್ರಶ್ನೆ ಕೇಳ್ಬೋದು, ಮತ್ತು ಮೂರು ಅಂಕದ ಪ್ರಶ್ನೆಗಳನ್ನು ಸಾಕಷ್ಟು ಸಲ ಇಲ್ಲಿ ಕೇಳಿದ್ದಾನೆ. ಈಗ ನಾವು ಅಧ್ಯಾಯ ಎಂಟು ಸಾಮಾಜಿಕ ಸ್ತರ ವಿನ್ಯಾಸಕ್ಕೆ ಸಂಬಂಧಪಟ್ಟಂಥ ಅಧ್ಯಾಯವನ್ನು ನೋಡೋಣ. ಇದರಲ್ಲಿ ಸಂಭವನೀಯ ಪ್ರಶ್ನೆಗಳು. ಮೊದಲನೇದಾಗಿ, ಸಾಮಾಜಿಕ ಸ್ತರ ವಿನ್ಯಾಸವು ಎಲ್ಲ ದೇಶಗಳನ್ನು ಒಂದೇ ತೆರನಾಗಿಲ್ಲ, ಇದನ್ನು ವಿವರಿಸಿ ಅನ್ನುವಂಥ ಪ್ರಶ್ನೆ ಎಕ್ಸಾಮಲ್ಲಿ ಕೇಳಿದ್ದಾನೆ. ಅದನ್ನು ಕೇಳಿದಾಗ ಬರುವಂಥ ಅಂಶಗಳಂತ ಹೇಳಿದ್ರೆ, ಆದಾಯ ಮತ್ತು ಶಿಕ್ಷಣ ಇದು ಭಿನ್ನವಾಗಿರ್ತದೆ, ಅದಕ್ಕೋಸ್ಕರ ಸಾಮಾಜಿಕ ಸ್ತರ ವಿನ್ಯಾಸ ನೋಡ್ತೀವಿ. ಅದೇ ರೀತಿಯಾಗಿ ಜಾತಿಯ ಆಧಾರದ ಮೇಲೆ, ಬಣ್ಣ ಮತ್ತು ಲಿಂಗದ ಆಧಾರದ ಮೇಲೆ ಕೂಡ ಸಾಮಾಜಿಕ ಸ್ತರ ವಿನ್ಯಾಸಗಳು ಭಿನ್ನವಾಗಿರ್ತವೆ, ಬೇರೆ ಬೇರೆ ರೀತಿಯಾಗಿರ್ತವೆ. ಉದ್ಯೋಗದಲ್ಲಿ ಕೂಡ ಸಾಮಾಜಿಕ ಸ್ತರ ವಿನ್ಯಾಸವನ್ನು ನಾವು ನೋಡ್ತೀವಿ. ಬುದ್ಧಿಶಕ್ತಿಯ ಆಧಾರದ ಮೇಲೆ ಕೂಡ ನೋಡ್ತೀವಿ. ಮೇಲು ಕೀಳು ಅನ್ನುವಂಥದ್ದು ಆಧಾರದ ಮೇಲೆ ಕೂಡ ಇಲ್ಲಿ ಸ್ತರ ವಿನ್ಯಾಸ ನಿರ್ಧಾರ ಆಗುತ್ತೆ. ಮತ್ತು ಆ ದೇಶದ ಜನರಿಗೆ ದೊರಕುವಂಥ ಅವಕಾಶಗಳ ಆಧಾರದ ಮೇಲೆ ಕೂಡ ಇಲ್ಲಿ ಸ್ತರ ವಿನ್ಯಾಸ ಇರುತ್ತೆ. ಶ್ರೀಮಂತರು ಬಡವರು ಅನ್ನುವಂಥ ಆಧಾರದ ಮೇಲೆ ಕೂಡ ಸಾಮಾಜಿಕ ಸ್ತರ ವಿನ್ಯಾಸ ನಿರ್ಧಾರ ಆಗುತ್ತೆ. ಕರಿಯರು ಮತ್ತು ಬಿಳಿಯರು ಅನ್ನುವಂಥ ಆಧಾರದ ಮೇಲೆ ಕೂಡ ಇಲ್ಲಿ ಸ್ತರ ವಿನ್ಯಾಸ ನಿರ್ಧಾರ ಆಗುತ್ತೆ. ಗುಲಾಮರು ಮತ್ತು ಮಾಲೀಕರು, ಇದು ಕೂಡ ಸಾಮಾಜಿಕ ಸ್ತರ ವಿನ್ಯಾಸ ಎಲ್ಲ ದೇಶಗಳಲ್ಲಿ ಒಂದೇ ರೀತಿ ಇರೋ ಇರೋದಿಲ್ಲ ಅನ್ನೋದನ್ನು ನಾವು ನೋಡ್ತೀವಿ. ಈ ಎಲ್ಲ ಅಂಶಗಳು ಈ ಪ್ರಶ್ನೆಗೆ ಉತ್ತರ ಆಗಿ ಬರೀಬೇಕು. ಮತ್ತೊಂದು ಸಂಭವನೀಯ ಪ್ರಶ್ನೆ ನೋಡ್ರಿ, ಸಾಮಾಜಿಕ ಸ್ತರ ವಿನ್ಯಾಸವು ವಿವಿಧ ರೂಪಗಳಲ್ಲಿದೆ, ಅದು ಹೇಗೆ ಅನ್ನುವಂಥದ್ದು ಹಳೆ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾನೆ. ಸದ್ಯ ಇದನ್ನು ಕೇಳದೇ ಇರ್ಬೋದು, ಆದರೂ ಕೂಡ ನಿಮ್ಮ ನಾಲೆಜಿಗಿರಲಿ ಅಂತೇಳಿ ಇದನ್ನು ಹೇಳ್ತಾ ಇದ್ದೀನಿ. ಆದಿವಾಸಿ ಸಮಾಜ ಇದು ಕೂಡ ಒಂದು ಸಾಮಾಜಿಕ ಸ್ತರವಿನ್ಯಾಸದ ರೂಪ. ಗುಲಾಮಗಿರಿ, ಅದೇ ರೀತಿಯಾಗಿ ಎಸ್ಟೇಟ್ಸ್ ಪದ್ಧತಿ ಅನ್ನುವಂಥದ್ದು ಕೂಡ ಇತ್ತು. ಮತ್ತೊಂದು ಸಾಮಾಜಿಕ ಸ್ತರ ವಿನ್ಯಾಸದ ರೂಪ ಅಂತ ಹೇಳಿದ್ರೆ ವರ್ಣ ಪದ್ಧತಿ. ಈ ಪದ್ಧತಿ ಜೊತೆಗೆ ಮತ್ತೊಂದು ರೂಪ ಯಾವುದಪ್ಪ ಅಂತ ಹೇಳಿದ್ರೆ ಜಾತಿ ವ್ಯವಸ್ಥೆ, ಇದು ಕೂಡ ನಮ್ಮ ದೇಶದಲ್ಲಿ ಇರೋದು ನಾವು ನೋಡ್ತೀವಿ. ಈ ರೂಪಗಳಲ್ಲಿ ಸಾಮಾಜಿಕ ಸ್ತರ ವಿನ್ಯಾಸ ಇರುತ್ತೆ ಅನ್ನೋದನ್ನು ನಾವು ತಿಳ್ಕೊಬೇಕಾಗುತ್ತೆ. ಸರಿ, ಹಾಗಾದರೆ ಮತ್ತೊಂದು ಮುಖ್ಯವಾದಂಥ ಪ್ರಶ್ನೆ ಈ ಅಧ್ಯಾಯದಲ್ಲಿ, ಭಾರತದಲ್ಲಿ ಅಸ್ಪೃಶ್ಯತೆ ನಿವಾರಣೆಗೆ ಇರುವ ಕಾನೂನು ಕ್ರಮಗಳನ್ನು ಬರೀರಿ ಅಂತ ಹೇಳ್ತಾನೆ. ಕೆಲವೊಂದು ಸಲ ಸಂವಿಧಾನಾತ್ಮಕ ಕ್ರಮಗಳು ಬರೀರಿ ಅಂತ ಕೂಡ ಕೇಳ್ತಾನೆ. ಇದು ಬಹಳ ಮುಖ್ಯವಾದಂಥ ಪ್ರಶ್ನೆ. ಅಸ್ಪೃಶ್ಯತೆಯನ್ನು ಸಂವಿಧಾನದ ಹದಿನೇಳನೇ ವಿಧಿ ಮೂಲಕ ನಿಷೇಧ ಮಾಡಿರೋದನ್ನು ನೋಡ್ತೀವಿ. ಈ ಅಂಶ ಬರೀಬೇಕು. ಅಸ್ಪೃಶ್ಯತಾ ಅಪರಾಧ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತೈದು ಇದು ಕೂಡ ನಮ್ಮ ದೇಶದಲ್ಲಿ ಜಾರಿ ಮಾಡಿದ್ದಾರೆ. ಅದೇ ರೀತಿಯಾಗಿ ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಹತ್ತೊಂಬತ್ತು ನೂರ ಎಪ್ಪತ್ತಾರು ಇದು ಕೂಡ ಇದೆ. ಅಸ್ಪೃಶ್ಯತೆ ಆಚರಣೆಯನ್ನು ಇದರ ಮೂಲಕ ಶಿಕ್ಷಾರ್ಹ ಅಪರಾಧ ಅಂತೇಳಿ ಪರಿಗಣನೆ ಮಾಡಿ ಅವರಿಗೆ ಶಿಕ್ಷೆ ನೀಡ್ತಾರೆ.
ಎಲ್ಲರಿಗೆ ಸಾರ್ವತ್ರಿಕ ಮತದಾನದ ಹಕ್ಕು ಕೂಡ ಕೊಟ್ಟಿದ್ದಾರೆ. ಶೈಕ್ಷಣಿಕ ಮತ್ತು ಉದ್ಯೋಗಾವಕಾಶಗಳಲ್ಲಿ ಮೀಸಲಾತಿ ಕೊಟ್ಟಿರೋದನ್ನು ನಾವು ಇಲ್ಲಿ ನೋಡ್ತೀವಿ. ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರ ಶಾಸನ ರಾಜ್ಯ ಸರ್ಕಾರಗಳಿಗೆ ವಿಶೇಷ ಜವಾಬ್ದಾರಿ ಕೊಟ್ಟಿರೋದನ್ನು ನೋಡ್ತೀವಿ. ಅದೇ ರೀತಿಯಾಗಿ ಸಮಾನತೆ ಹಕ್ಕು ಕೂಡ ಇಲ್ಲಿ ಕಂಡುಬರುತ್ತೆ. ಮತ್ತು ಅಸ್ಪೃಶ್ಯರಿಗೆ ರಾಜಕೀಯ ಮೀಸಲಾತಿ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಇಷ್ಟು ಅಂಶಗಳು ಅಸ್ಪೃಶ್ಯತೆ ನಿವಾರಣೆಗೆ ಕಾನೂನು ಅಥವಾ ಸಂವಿಧಾನಾತ್ಮಕ ಕ್ರಮಗಳು ಬರೀರಿ ಅಂದಾಗ ಬರೀಬೇಕು. ಈ ಅಧ್ಯಾಯ ತಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಈ ಅಧ್ಯಯನ ಮತ್ತಷ್ಟು ಅಭಿವೃದ್ಧಿಗೊಳಿಸಲಿಕ್ಕೆ ತಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ನೀಡಿ.